ಆ ಕಾರಣಕ್ಕೆ ಎಲ್ಲ.
ಜನ ಮಕ್ಕಳು, ಐದು ಜನ ಮಕ್ಕಳಲ್ಲಿ ಒಬ್ಬ ಡಿಸ್ಟಿಂಕ್ಷನ್ ತಗೊಳ್ತಾನೆ, ಮಗಳೊಬ್ಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾಳೆ, ಇನ್ನೊಂದು ಮಗಳು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗ್ತಾಳೆ, ಇನ್ನೊಂದು ಮಗಳು ಜಸ್ಟ್ ಪಾಸ್ ಆಗ್ಬಿಡ್ತಾಳೆ, ಒಬ್ಬ ಫೇಲ್ ಆಗ್ಬಿಡ್ತಾನೆ. ಈಗ ಹೇಳಿ, ನಾವು ಸಂಭ್ರಮಾಚರಣೆ ಮಾಡೋದಾ ಅಥವಾ ಸಂಕಟ ಪಡೋ? ರಿಸಲ್ಟ್ ನೋಡೋಕೆ ಹೋದಂಥ ಮಗ ಮನೆಗೆ ವಾಪಸ್ ಬರೋದಿಲ್ಲ. ಸಂಜೆ ಆಗತ್ತೆ, ರಾತ್ರಿ ಆಗ್ಬಿಡತ್ತೆ, ಮನೇಲಿ ಕಳವಳ ಶುರು ಆಗತ್ತೆ, ತಂದೆ ತಾಯಿ ಎಲ್ಲ ಕಡೆ ಹುಡ್ಕೋಕೆ ಶುರು ಮಾಡ್ತಾರೆ. ಮಾರನೇ ಬೆಳಿಗ್ಗೆ ಯಾವುದೋ ಕೆರೆಯಲ್ಲಿ ಸಿಗ್ತಾನೆ ಮಗ. ಅವನ ಮನಸ್ಸು ಭಾಳ ಹದ್ಗೆಟ್ಟೋಗಿರ್ತದೆ. ಏನಾಗಿರ್ತಾನೆ ಅವನು, ಸೂಸೈಡ್ ಮಾಡ್ಕೊಂಡಿರ್ತಾನೆ. ಒಂದು ವೇಳೆ ಮನೆಗೆ ಬಂದರೆ ಕೆಲವರು ಬೈತಾರೆ, ಕೆಲವರು ಅಣಗಿಸ್ತಾರೆ, ಕೆಲವರು ಹೊಡಿತಾರೆ, ಕೆಲವರು ರೇಗಿಸ್ತಾರೆ,
ಈಗ ಆ ಕಡೆ ಸ್ಪೀಕರ್ ಸ್ಪೀಕರ್ ಸ್ವಲ್ಪ ಚಾರ್ಜ್ ಚಾರ್ಜ್
ಮುಂದಕ್ಕೆ ಓದಿಸೋದಿಲ್ಲ.
ಬ್ಯಾಟ್ರಿ ಉಳಿತಿಲ್ಲ.
ಕೆಲವ್ರ ಮನೇಲಿ ನಮ್ಮ ನಮ್ಮ ಸಮುದಾಯಗಳಲ್ಲಿ ಭಾಳಷ್ಟು ಬಡ ಜನ ಇರೋದ್ ಕಾರಣದಿಂದ ಫೇಲ್ ಆದ ಮಕ್ಕಳನ್ನ ಮುಂದಕ್ಕೆ ಓದಿಸೋದೇ ಇಲ್ಲ.
ಅಲ್ಲಿ ಹಾಕಿದ್ದೀನಿ ನೋಡಿ.
ನೀನು ಫೇಲ್ ಆಗಿದ್ಯಾ ಅಂತೇಳಿ ಅಲ್ಲಿಗೆ ಅವ್ರ ಜೀವನನ ಮುಕ್ತಾಯ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಫೇಲ್ ಆದಂಥ ಮಕ್ಕಳು ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಯೋಚನೆ ಮಾಡುವಾಗ, ಸಾಕಷ್ಟು ವಿಚಾರಗಳು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಮಕ್ಕಳು ಸಾಕಷ್ಟು ತಪ್ಪು ದಾರಿ ಹಿಡಿತಾರೆ, ಶಾಲೆಗೆ ಹೋಗಲ್ಲ, ಬೇರೆ ಬೇರೆ ದುಶ್ಚಟಗಳನ್ನ ಕಲ್ತ್ಕೋತಾರೆ, ಸಮಾಜಕ್ಕೆ ಮಾರಕವಾಗ್ತಾರೆ. ಅವಾಗ ನಾವೇನು ಮಾಡ್ಬೇಕಾಗ್ತದೆ, ಸಂಭ್ರಮ ಅಥವಾ ಸಂಕಟ ಅಂತ ಬಂದಾಗ ಎಲ್ಲ ಮಕ್ಕಳನ್ನು ಒಟ್ಟುಗೂಡಿಸ್ಕೊಳ್ಬೇಕು, ಸಂಭ್ರಮಾಚರಣೆನೇ ಮಾಡ್ಬಿಡ್ಬೇಕು ಅನ್ನೋ ನಿರ್ಧಾರ ಮಾಡಿದ್ವಿ. ಮಕ್ಕಳು ಬಹಳಷ್ಟು ಸಾಧನೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟು ಇರ್ತವೆ. ನಮ್ಮ ಮಕ್ಕಳು ಯಾವುದ್ರಲ್ಲೇನೂ ಕಡಿಮೆ ಇಲ್ಲ, ಓದ್ತಾರೆ, ಮತ್ತೆ ಓದ್ತಾರೆ, ಮತ್ತೆ ಓದ್ತಾನೆ ಇರ್ತಾರೆ. ಫೇಲ್ ಆದ್ವಿ ಅಂತ ಅಂದ್ಬಿಟ್ಟು ಯಾರು ಖಿನ್ನತೆಗೆ ಒಳಗಾಗೋದಿಲ್ಲ. ಎಲ್ಲಿ ಕಳ್ಕೊಂಡಿದ್ದೀವಿ ಅಂತ ತಿಳ್ಕೊಂಡು ಅಲ್ಲೇ ಹುಡುಕ್ತಾರೆ, ಗೆದ್ದು ಬೀಗ್ತಾರೆ ನಮ್ಮ ಮಕ್ಕಳು.
ಮಕ್ಕಳನ್ನ ಯಾರು ಅಣಗಿಸ್ಬೇಡಿ, ಯಾರು ಅವರನ್ನ ದೂಷಣೆ ಮಾಡಬೇಡಿ, ಅವರಿಗೆ ಯಾರು ನೋವು ಕೊಡಬೇಡಿ. ಎಳೆ ಮನಸ್ಸುಗಳು ಭಾಳಷ್ಟು ದೊಡ್ಡದಾಗಿ ತಗೊಳ್ತಾರೆ. ಮತ್ತೆ ಮಕ್ಕಳನ್ನ ಕಳ್ಕೊಂಡು ಅಥವಾ ಮಕ್ಕಳು ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ಅವ್ರನ್ನ ಸರಿಪಡಿಸೋದಕ್ಕೆ ಒದ್ದಾಡುವಂಥ ಪರಿಸ್ಥಿತಿ ಯಾರು ತಂದುಕೊಳ್ಳೋದು ಬೇಡ.